Hi hello welcome back Rida's Kitchen. ಇವತ್ತು ನಾನು ನಿಮ್ಮ ಜೊತೆ ಡೈಲಿ ವ್ಲಾಗ್ ಶೇರ್ ಮಾಡ್ತಾ ಇದ್ದೇನೆ. ಹಾಗೇನೆ ಹಾಗೇನೆ ಇವತ್ತು ತುಂಬ ದಿನ ಕಾಯ್ತಾ ಇದ್ದೆ ನಾನು ಹಲ್ಲಿಗೆ Clip ಹಾಕ್ಲಿಕ್ಕೆ. ಸೊ ಹಾಗೆ ನಾನು ಇವತ್ತು ಅಲ್ಲಿ ಕೂಡ Clip ಹಾಕ್ತಾ ಇದ್ದೇನೆ. ಹಾಗೆಯೇ ಏನೆಲ್ಲ ಅವತ್ತು ಏನೆಲ್ಲ ಮಾಡಿದೆ, ಹೇಗೆಲ್ಲ ಇತ್ತು Clip ಹಾಕಿ ಬಂದ ನಂತರ ನಂದು ಅವಸ್ಥೆ ಏನಂತೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡುವ ಅಂತ ಇತ್ತು. ಸೊ ಹಾಗೆ ನಾನು ಈ ವ್ಲಾಗ್ ನಾನು ಆಲ್ರೆಡಿ ನಾನು ಊರಿಗೆ ನಾನು ಊರಿಗೆ ಹೋದೆಲ್ಲ ನಾನು ನಿಮ್ಮ ಜೊತೆ ಲಾಸ್ಟ್ ಬಿಡಿದ್ರೆ ಶೇರ್ ಮಾಡಿದಲ್ಲ, ಅದಕ್ಕಿಂತ ಮೊದಲು ಮಾಡಿರೋದಾಯ್ತಾ. ನಾನು ಸಡನ್ಲಿ ಊರಿಗೆ ಹೋದ್ರಿಂದ ನಾನು ಇವತ್ತು ನಿಮ್ಮ ಜೊತೆ ಈ ವ್ಲಾಗ್ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋಗೆ ಹೋಗೋಣ, ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಆಯಿತಾ. ಬನ್ನಿ ವಿಡಿಯೋಗೆ ಹೋಗೋಣ. ನಾನು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನನಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನೀರು ದೋಸೆ ಮಾಡಿದ್ದು. ಈ ಬೆಳ್ತಕ್ಕೆಲ್ಲ ಉರ್ಪೆಲ್ಲ ಅಂತ ಹೇಳ್ತಾರಲ್ಲ, ರೇಷನಲ್ಲೆಲ್ಲ ಸಿಗುತ್ತೆ, ಅದರಿಂದ ಮಾಡಿರೋದಾಯ್ತು ದೋಸೆ. ಸ್ವಲ್ಪ ಅಂಟು ಥರ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ಆಯಿತಾ ದೋಸೆ. ನಾವು ದೋಸೆ ಬೆಳ್ತಕ್ಕಿದ್ದು ರುಬ್ಬಿ ನಾವು ಸ್ವಲ್ಪ ತೆಳು ಮಾಡ್ತೇವಲ್ವ, ಈ ಈ ಅಕ್ಕಿದ್ದುಂಟಲ್ಲ ತೆಳು ಮಾಡಲಿಕ್ಕಿಲ್ಲ, ಸ್ವಲ್ಪ ತಿಕ್ಕಲ್ಲಿ ಇರಬೇಕು. ಈ ಥರ ದೋಸೆ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಆಯಿತಾ, ಸೂಪರ್ ಆಗುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಕೆಲವು ಮಂದಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಈ ಅಕ್ಕಿಂದ ಅಂದರೆ ಉರ್ಪೆಲ್ ಅಂದರೆ ನಮ್ಮ ಬೇರೆ ಲ್ಯಾಂಗ್ವೇಜಲ್ಲಿ ಬೆಳ್ತರಿ ಅಂತ ಹೇಳ್ತಾರೆ, ತುಳುವಲ್ಲಿ ಉರ್ಪೆಲ್ ಅಂತ ಹೇಳ್ತಾರೆ. ಆ ಅಕ್ಕಿಂದ ಮಾಡಿರುವಂತಹ ದೋಸೆ ಆಯಿತಾ. ಕನ್ನಡದಲ್ಲಿ ಕಟಸಮರ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಈ ಥರ ಕ್ಲಾರಿಟಿ ಕೊಡ್ತಾ ಇರೋದು. ಹಾಗೆ ನಾನು ಆ ಅಕ್ಕಿಂದ ದೋಸೆ ಮಾಡಿದೆ ಬೆಳಿಗ್ಗೆನ ಬ್ರೇಕ್ಫಾಸ್ಟಿಗೆ. ಕೆಲವು ಮಂದಿ ಗೊತ್ತಿರೋದಿಲ್ಲ ಇದರಲ್ಲಿ ಕೂಡ ದೋಸೆ ಮಾಡ್ಬೋದು ಅಂತೇಳಿ, ನೀರು ದೋಸೆ ಮಾಡ್ಬೋದು ಅಂತೇಳಿ ಸ್ವಲ್ಪ ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಅವರಿಗೋಸ್ಕರ ನಾನು ಈ ವಿಡಿಯೋ ನಿಮಗೆ ಶೇರ್ ಮಾಡ್ತಿರೋದಾಯ್ತಾ. ಅದರಿಂದ ಕೂಡ ನೀರು ದೋಸೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅಲ್ಲಂತ ಹೇಳಿದ್ರೆ ಕೋಕೋನಟ್ ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ ಹಾಕಿ ಅದರಿಂದ ಕೂಡ ಒಂಥರ ಕೈಯಲ್ಲಿ ಲಟ್ಟಿಸಿ ಲಟ್ಟಿಸಿ ಕೂಡ ದೋಸೆ ಥರ ಮಾಡ್ಬೋದಾಯ್ತು. ತುಂಬ ತೆಳುವಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ ಆಯಿತಾ. ಕೆಲವೊಂದು ಸರ್ತಿ ಈ ದೋಸೆ ಇದೆಯಲ್ಲ, ಇದಕ್ಕೇನು ಕರಿ ಏನು ಬೇಕಂತಿಲ್ಲ, ಹಾಗೆಯೇ ಮಾಡ್ಬೋದು, ಹಾಗೆಯೇ ತಿನ್ಬೋದು ಆಯಿತಾ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ ನಂತರ ನಾನು ಒಬ್ಬರಿಗೆ ಹೋಗಲಿಕ್ಕೆ ರೆಡಿ ಆದೆ.
Hi hello welcome back Rida's Kitchen. ಇವತ್ತು ನಾನು ಹಲ್ಲಿಗೆ Clip ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ ಉಪ್ಪಿನ ಅಂಗಡಿಗೆ. ಸೊ ಬನ್ನಿ ನೋಡುವ, Clip ಹಾಕಿ ಬಂದು ನಿಮ್ಮ ಜೊತೆ ಮಾತಾಡ್ತೇನೆ ಆಯಿತಾ. ನಾನು Clip ಹಾಕಲಿಕ್ಕೆ ಹೋಗ್ತಾ ಇರೋದು ಉಪ್ಪಿನಂಗಡಿ ಫಾತಿಮಾ ಡೆಂಟಲ್ ಕ್ಲಿನಿಕ್ಕಿಗೆ. ತುಂಬ ದಿನ ಅಂದ್ಕೊಂಡಿದ್ದೆ Clip ಹಾಕ್ಬೇಕಂತೇಳಿ, ಸೊ ಇವತ್ತು ಹಾಕ್ತಾ ಇದ್ದೇನೆ. ತುಂಬ ವರ್ಷದ ನಂತರ ಹಾಕ್ತಾ ಇರೋದಾಯ್ತು, ತುಂಬ ವರ್ಷ ಕಾಯ್ತಾ ಇದ್ದೇನೆ ಯಾವತ್ತಾದರೂ ಒಮ್ಮೆ ಆದರೂ ನನಗೆ ಹಲ್ಲಿಗೆ Clip ಹಾಕ್ಬೇಕಂತೇಳಿ. ಸೊ ಇವತ್ತು ನಾನು ಹಾಕ್ತಾ ಇದ್ದೇನೆ. ಸೊ ವೀಡಿಯೋ ಫುಲ್ ಮಾಡಲಿಕ್ಕಾಗಲ್ಲ, ಅಲ್ಲಿ ಎಲ್ಲ ಹಾಸ್ಪಿಟಲ್ ಎಲ್ಲ ಮಾಡಲಿಕ್ಕಾಗಲ್ಲ, ಇಲ್ಲಿ ಮನೇಲಿ ಹೇಳ್ತೇನೆ, ಮತ್ತು ಹೋಗಿ ಬಂದು ನಿಮ್ಮ ಜೊತೆ ಹೇಳ್ತೇನೆ ಆಯಿತಾ, ಏನಾಯಿತು ಹೇಗಾಯ್ತು ಅಂತ ಹೇಳಿ. So bye bye.
ಹಾಗೆ ನಾನು ಹೋಗ್ತಾ ಇರೋದು ಆಟೋದಲ್ಲಿ ಉಪ್ಪಿನಂಗಡಿ ಟೌನಿಗೆ.
ಹಾಗೆ ಉಪ್ಪಿನಂಗಡಿ ಟೌನಿಗೆ ಹೋದ ನಂತರ ಇಲ್ಲಿ ನಾನು Clip ಹಾಕಿ ಬಂದೆ. ಬಂದ ತಕ್ಷಣ ಇಲ್ಲಿ ಅತ್ತೆಯವರು ಹೇಳಿದರು ಹಲಸಿನಕಾಯಿ ಹಣ್ಣಿದೆ ಬಾ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ ನನಗೆ ಆಲ್ರೆಡಿ Clip ಆಗಿದೆ, ಏನು ತಿನ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ. ನೋಡುವಾಗ ತುಂಬ ಆಸೆ ಆಗೋದಾಯ್ತಾ ತಿನ್ನುವ ತಿನ್ನುವ ಅಂತ ಹೇಳಿ. ಬಟ್ ಹಲ್ಲು ನೋವಾದ್ರಿಂದ Clip ಹಾಕಿ ಹಾಕಿದ್ರಿಂದ ಎರಡು ಮೂರು ದಿವಸ ಏನು ಕೂಡ ತಿನ್ನಲಿಕ್ಕಿಲ್ಲ, ಏನೂ ಇಲ್ಲ. ಲೈಟಾಗಿ ಏನಾದರೂ ಫುಡ್ ಮಾಡ್ಬೋದು ಅಷ್ಟೇ, ಜಗಿಲಿಕ್ಕೇನು ಆಗೋದಿಲ್ಲ, ಕಚ್ಚಲಿಕ್ಕೇನೂ ಆಗೋದಿಲ್ಲ. ಹಾಗೆ ಮಗಳಿಗೆ ಏನಾದರೂ ತಿನ್ಬೋದು ಅಂತೇಳಿ ಹಾಗೆಯೇ ಅತ್ತೆಯವರಿಗೆ ಸ್ವಲ್ಪ ತೆಗೆದುಕೊಡು ಅಂತೇಳಿ ತೆಗೆದುಕೊಟ್ಟೆ. ನನಗೆ ಇಷ್ಟು ಹಲಸಿನಕಾಯಿ ಕೊಟ್ಟರು, ಹಲಸಿನ ಹಣ್ಣು ತುಂಬ ಚೆನ್ನಾಗಿತ್ತು ಆಯಿತಾ. ಇದು ಬೆರಿಕೆ ಅಲ್ಲ, ಇದು ತುಳು ಅಂತ ಹೇಳ್ತಾರಲ್ಲ, ತುಂಬ ಸ್ಮೂತಾಗಿರುತ್ತೆ ಹಲಸಿನ ಹಣ್ಣು, ಅದೈತೆ ಇದು. ತುಂಬ ನಂಗೆ ಇಷ್ಟು ಚೆನ್ನಾಗಾಗುತ್ತೆ. ಹಾಗೆ ನನಗೆ ತುಂಬ ಇಷ್ಟ ಈ ಹಲಸಿನ ಹಣ್ಣು. ಬಟ್ ತಿನ್ನುವ ಹಾಗೆ ಇಲ್ಲ, ನಾನು ಹಣ್ಣಾಗಿದ್ದರೆ ಸ್ವಲ್ಪ ತಿನ್ಬೋದು ಅಂತ ಹೇಳಿ ಇನ್ನೂ ಕೂಡ ಸ್ಮೂತ್ ಆಗುತ್ತೆ ಈ ಹಲಸಿನ ಹಣ್ಣು, ಹಾಗೆ ತಿನ್ನುವ ಅಂತ ಹೇಳಿ ತಗೊಂಡು ಬಂದಿರೋದು. ಹಾಗೆ ನೋಡಿ ಮಧ್ಯಾಹ್ನಕ್ಕೆ ಹಸ್ಬೆಂಡ್ ಪ್ರಾನ್ಸ್ ಕಳಿಸಿದ್ರು, ಸೆಗಣಿ ಮೀನು ಕಳಿಸಿದ್ರು. ಅದರಿಂದ ಏನಾದರೂ ಗಸಿ ಥರ ಏನಾದರೂ ಮಾಡುವ ಅಂತೇಳಿ ಅದನ್ನು ಕೂಡ ತೆಗೆದಿಟ್ಟೆ. ಏನಾದರೂ ಊಟ ಏನಾದರೂ ಮಾಡಬೇಕಲ್ಲ, ಸೊ ಹಾಗೆ. ಈ ವಿಡಿಯೋ ಮಾಡ್ತಾ ಇರೋದು ನನ್ನ ಮಗಳಾಯ್ತಾ. ಹಾಗೆ ಸ್ವಲ್ಪ ಆಚೆ ಈಚೆ ಆಚೆ ಈಚೆ ಆಗುತ್ತೆ, ವೈಬ್ರೇಷನ್ ಕೂಡ ಆಗುತ್ತೆ ಆಯಿತಾ. ನಾನು ಬೇವು ಸೊಪ್ಪು ತರಲಿಕ್ಕೆ ಆಚೆ ಕಡೆ ಹೋಗಿದ್ದೆ, ಅವಾಗ ನಂಗೆ ಗೊತ್ತಿರಲಿಲ್ಲ ಅವಳು ಮಾಡಿರೋದು. ಪಾಪ ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದಾಳೆ ಅಷ್ಟೇ. ಮತ್ತು ನಾನು ಮೀನು ಕರಿ ಮಾಡಲಿಕ್ಕೆ, ಸಿಗಡಿ ಮೀನಿದ್ದು ಕರಿ ಮಾಡಲಿಕ್ಕೆ ಇಲ್ಲಿ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಳ್ತಿದ್ದೇನೆ. ಹಾಗೆಯೇ ಬೆಳ್ಳುಳ್ಳಿ ನಾನು ಜಜ್ಕೊಂಡಿದ್ದೇನೆ ಆಯಿತಾ, ಕಟ್ ಮಾಡಲಿಲ್ಲ, ಜಜ್ಕೊಂಡು ಇಟ್ಟಿದ್ದೇನೆ. ಹಾಗೆಯೇ ಬೇವು ಸೊಪ್ಪು ಕೂಡ ಇದೆ. ಈ ನಾವು ನಾರ್ಮಲಾಗಿ ಯಾವ ಥರ ಫಿಶ್ ಕರಿ ಮಾಡ್ತೇವೋ ಅದೇ ಥರ ಕೊಕೊನಟ್ ಆಯಿಲ್ ಹಾಕಿ ಮಾಡೋದು. ಸ್ವಲ್ಪ ನೀರು ನಾವು ಬೇರೆ ಮೀನು ಹಾಕುವಾಗ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ತೇವೆ, ಬಟ್ ಇದರಲ್ಲಿ ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ಅದೇ ನೀರು ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತಿಕ್ಕಲ್ಲಿಯೇ ಮೆಣಸು ಹಾಕಿ ಉಂಟಲ್ಲ ಕುದಿಸ್ಕೊಳ್ಬೇಕು. ನಂತರ ಈ ಮೀನು ಹಾಕ್ಕೊಳ್ಬೇಕಾಯ್ತಾ. ಸಿಗಡಿ ಮೀನು ಜಾಸ್ತಿ ಯಾರು ಕೂಡ ಮಾರ್ತೀರೋ ಅವರೊಂದು ನೆನ್ಪಿಟ್ಕೊಳ್ಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನಮಗೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಫುಲ್ ತೆಳುವಾಗೋದು, ಅಂದರೆ ನಾವು ಕರಿ ಮಾಡುವಾಗ ಸಿಗಡಿ ಮೀನು ಹಾಕಿದ ನಂತರ ಅದೇ ನೀರು ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡು ಇಲ್ಲಿ ಹದ ಮಾಡ್ಕೊಳ್ಬೇಕಾಯ್ತಾ. ಯಾವಾಗಂತ ಹೇಳಿದ್ರೆ ನಾವು ಮೆಣಸು ಹಾಕಿರ್ತೇವಲ್ಲ, ಸೊ ಹಾಗೆ ಅವಾಗ ನಾನು ಆಲ್ರೆಡಿ ಮೆಣಸೆಲ್ಲ ರುಬ್ಬಿಟ್ಕೊಂಡಿದ್ದೆ, ಫ್ರಿಝರಲ್ಲಿತ್ತು, ಅದನ್ನೆಲ್ಲ ತೆಗೆದಿಟ್ಟೆ ಹೊರಗಡೆ.
ಬೇಗನೆ ಒಂದು ಕರಿ ಮಾಡುವ ಅಂತೇಳಿ ಆಲ್ರೆಡಿ ಫುಲ್ ಟಯರ್ಡ್ ಆಗಿದ್ದೆ, ತುಂಬ ಸುಸ್ತು ಕೂಡ ಆಗಿತ್ತು. ಇವಾಗ ನನ್ನ ಮಗಳು ಕೂಡ ನಾನು ಕೂಡ ಮಾಡ್ತೇನೆ ಕುಕ್ಕಿಂಗ್ ಅಂತ ಹೇಳಿ ಅವಳು ಕೂಡ ಬರ್ತಾ ಇದ್ದಾಳೆ. ಹಾಗೆ ಈ ಫಿಶ್ ಕರಿದು ನಾನು ಡೀಟೇಲ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ ಆಯಿತಾ, ಯಾಕಂತ ಹೇಳಿದ್ರೆ ವಿಡಿಯೋ ಫುಲ್ ಲೆಂತ್ ಆಗುತ್ತೆ. ಹಾಗೆಯೇ ನಾನು ಫಿಶ್ ಕರಿ ಯಾವ ಥರ ಮಾಡೋದಂತೇಳಿ ನಿಮ್ಮ ಜೊತೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ. ನಾರ್ಮಲಾಗಿ ನಾವು ಬಂಗುಡೆ ಮೀನಿನ ಗಸಿ ಅಂತ ಒಂದು ಮಾಡಿದ್ದೇನೆ, ಅದರಲ್ಲಿ ಕೂಡ ಶೇರ್ ಮಾಡಿದ್ದೇನೆ. ಹಾಗೆಯೇ ಈ ಮೆಣಸು ಯಾವ ಥರ ರುಬ್ಕೊಳ್ಳೋದು ಅಂತೇಳಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೇನೆ ಆಯಿತಾ. ಸೊ ಹಾಗಾಗಿ ನಾನು ಇದ್ರದ್ದು ರೆಸಿಪಿ ನಾನು ಕ್ಲಿಯರಾಗಿ ಹಾಕ್ತಾ ಇಲ್ಲ ಯಾವ ಥರ ಮಾಡೋದಂತೇಳಿ, ಯಾಕಂತ ಹೇಳಿ ನಿಮಗೆ ಗೊತ್ತಿರುತ್ತೆ ವಿಡಿಯೋ ಫುಲ್ ಲೆಂತ್ ಆಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ ಆಯಿತಾ. ನಿಮಗೆ ಆಲ್ರೆಡಿ ಈ ವಿಡಿಯೋದಲ್ಲಿ ಯಾವ ಥರ ಮಾಡ್ಬೋದು ಅಂತ ಹೇಳಿ ಒಂದು ಐಡಿಯಾ ಇರ್ಬೋದು. ಫುಲ್ ಡಿಟೇಲಾಗಿ ನಾನು ಹೇಳದಿದ್ರು ಕೂಡ ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಮೈನ್ ಕ್ಲಿಪ್ಸ್ ನಾನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಸೊ ಹಾಗಾಗಿ ಹಾಗೆ ನೋಡಿ ನಂದು ಕರೀಲಿ ಸಿಗಡಿ ಮೀನಿದ್ದು ಕರೀಲಿ ರೆಡಿ ಆಗ್ತಾ ಬಂತು. ಇಲ್ಲಿ ಮೆಣಸು ಕುದಿಸಿ ಇನ್ನು ಮೀನು ಹಾಕೋದು ಅದೊಂದೇ ಬಾಕಿ ಆಯಿತಾ. ಹಾಗೆ ಈ ಕರಿ ಮಾಡ್ತಾ ಇರುವಾಗ ಅಲ್ಲಿ ನನಗೆ ಅತ್ತೆಯವರು ಅವರು ಮಾಡಿರುವಂಥ ಒಂದು ಕರಿ ಕೊಟ್ಟರು, ಓಲ್ಡ್ ರೆಸಿಪಿ ಆಯಿತಾ. ಒಣ ಮೆಣಸೆಲ್ಲ ಒಗ್ಗರಣೆ ಹಾಕಿ ಮುಳ್ಳು ಸೌತೆಕಾಯಿ ಎಲ್ಲ ಹಾಕಿ ಮಾಡಿರುವಂಥ ಕರಿ. ಹಾಗೆ ಅದನ್ನು ಕೂಡ ಅಲ್ಲಿ ಸೈಡಲ್ಲಿ ಇಟ್ಟು ಅವ್ರು ಮಾಡಿರುವಂತಹ ಕರಿ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಸೊ ಹಾಗಾಗಿ ಇಲ್ಲಿ ಸಿಗಡಿ ಮೀನೆಲ್ಲ ನಾನು ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟೆ ನಾನು ಬೇಗನೆ. ಇನ್ನು ಮೀನು ಹಾಕೋದು, ಕುದಿಸ್ಕೊಳ್ಳೋದು, ಆಫ್ ಮಾಡೋದು ಅಷ್ಟೇ ಕೆಲಸ ಇರೋದು. ಒಂದು ಐದು ನಿಮಿಷದ ಕೆಲಸ ಇದೆ ಅಷ್ಟೇ. ಹಾಗೆ ನಾನು ಹೇಳ್ದಲ್ಲ ಹಲ್ಲಿಗೆ Clip ಹಾಕಿದ್ದು ಹಾಕಲಿಕ್ಕೆ ಹೋದೆ ಅಂತೇಳಿ. ತುಂಬ ವರ್ಷದಿಂದ ಕಾಯ್ತಾ ಇದ್ದೆ ಹಲ್ಲಿಗೆ Clip ಹಾಕ್ಬೇಕಂತ ಹೇಳಿ. ಹಸ್ಬೆಂಡ್ ಎಲ್ಲ ಹೇಳಿದರು ಬೇಡ ಯಾಕೆ ಹಾಕುದಂತ ಹೇಳಿ, ಬಟ್ ನನಗೇನೋ ಒಂಥರ ಆಗ್ತಾಯಿತ್ತು, ಯಾವತ್ತಾದ್ರೂ ಒಮ್ಮೆ ಆದರೂ ಹಾಕ್ಬೇಕಂತೇಳಿ. ಮದುವೆ ಆಗುವ ಮುಂಚೆ ಎರಡು ಮೂರು ಸರ್ತಿ ನಾನು ಹೋಗಿದ್ದೆ ಹಾಸ್ಪಿಟಲ್ಗೆ ಹಾಕ್ಬೋದಂತ ಹೇಳುವಾಗ. ಹಾಗೆ ತಾಯಿ ಕರ್ಕೊಂಡೋಗಿದ್ರು. ಬೇರೆಯವರೆಲ್ಲ ಹೆದರ್ಸ್ತಾರಲ್ಲ, ಹಾಗೆ ಆಗುತ್ತೆ ಹೀಗೆ ಆಗುತ್ತೆ, ಫುಡ್ ಮಾಡ್ಲಿಕ್ಕಾಗಲ್ಲ, ತುಂಬ ವೀಕ್ ಆಗ್ತಾರೆ, ಹಲ್ಲು ನೋಯ್ತದೆ, ಹಲ್ಲು ಹಾಲಾಗುತ್ತೆ ಅಂತ ಹೇಳಿ ಆ ಥರ ಎಲ್ಲ ಹೇಳ್ತಾ ಇದ್ರು ತಾಯಿ ಹತ್ರ. ಹಾಗೆ ತಾಯಿ ಭಯದಿಂದ ಹಾಕಿ ಹಾಕಿಸ್ಲೇ ಇಲ್ಲ ಹಲ್ಲಿಗೆ Clip. ಹಸ್ಬೆಂಡ್ ಹತ್ರ ಹೇಳಿದಕ್ಕೆ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು ಬೇಡ ಯಾಕೆ ಸುಮ್ಮನೆ ಅದೆಲ್ಲ ಅಂತ ಹೇಳಿ. ಬಟ್ ನಂಗೇನೋ ಒಂಥರ ಆಗ್ತಾ ಇತ್ತು ಆಯ್ತಾ, ಹಾಕ್ಬಾ ಹಾಕುವ ಅಂತ ಹೇಳಿ. ತುಂಬ ಜನರು ಅಂದರೆ ಎಲ್ರಲ್ಲ, ಕೆಲವೊಂದು ಜನರು ಬಾಡಿ ಶೇಮ್ ಕೂಡ ಮಾಡ್ತಾ ಇದ್ರು, ಹಾಗೆ ನೀನು Clip ಹಾಕಬೇಕು Clip ಹಾಕ್ಬೇಕಂತ ಹೇಳ್ತಾ ಇದ್ರು. ಬಟ್ ನನಗೆ ನನ್ನ ಮನಸ್ಸಿಗೆ ಆಗ್ತಾ ಇತ್ತು, ನನಗೆ ಯಾವತ್ತಾದ್ರೂ ಒಮ್ಮೆ ಅಮೌಂಟ್ ಇದ್ದಲ್ಲ, ಕೈಯಲ್ಲಿ ಹಣ ಇದ್ದಂತಲ್ಲ, ಯಾವತ್ತಾದ್ರೂ ಒಮ್ಮೆ ಆದರೂ ಹಾಕ್ಬೇಕಂತೇಳಿ ನನ್ನ ಮನಸ್ಸಿಗಿತ್ತು. ಹಾಗೆ ನಾನು ಇವತ್ತು ಹಲ್ಲಿಗೆ Clip ಹಾಕಿಸೋದಾಯ್ತಾ. ತುಂಬ ಖುಷಿ ಆಯಿತು ನನಗೇನು ಅದರಿಂದ ಏನು ಕಷ್ಟ ಅಂತ ಆಗ್ತಾ ಇಲ್ಲ, ನಂಗೆ ತುಂಬ ಖುಷಿ ಆಯಿತು Clip ಹಾಕಿಸಿ. ಯಾವತ್ತಾದ್ರೂ ಒಮ್ಮೆ ಹಾಕ್ಬೇಕಂತ ಇದ್ದೆ ಅಲ್ಲ, ಸೊ ಹಾಗಾಗಿ ಇವತ್ತು ಹಾಕಿದೆ. ಹಾಗಾಗಿ ನನಗೆ ಏನು ಪಶ್ಚಾತ್ತಾಪ ಏನಿಲ್ಲ, ತುಂಬ ಖುಷಿ. ಹೊಟ್ಟೆಗೆ ಸ್ವಲ್ಪ ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಅಷ್ಟೇ, ಬಟ್ ಪರವಾಗಿಲ್ಲ, ಮತ್ತೆ ಆದರೂ ತಿನ್ಬೋದು. Clip ಯಾವ್ದು ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ, ಸೊ ಹಾಗೆ ಮತ್ತೆ ಆದರೂ ಊಟ ಏನಾದರೂ ಹಾಗೆ ತಿನ್ಬೋದು ಹೀಗೆ ತಿನ್ಬೋದು ಅಂತ ಅಂದ್ಕೊಂಡಿದ್ದೆ. ಹಾಗೆ ನೋಡಿ ಊಟ ಎಲ್ಲ ಇಲ್ಲಿ ಮಾಡಿದ ನಂತರ ನಾನು ಇಲ್ಲಿ ತಿನ್ನಲಿಕ್ಕೆ ರೆಡಿ ಆದ ಊಟ ಎಲ್ಲ. ಊಟ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ನುಂಗ್ಬೇಕಷ್ಟೇ. ಆದರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ಊಟ ಎಲ್ಲ ಹಾಕೊಂಡು ಬಂದು ಇಲ್ಲಿ ತಿಂದೆ. ಜಗಳಿಯಲ್ಲಿ ಕುತ್ಕೊಂಡು ನೆಲದಲ್ಲಿ ಕುತ್ಕೊಂಡು ಆಯಿತಾ. ಹಾಗೆಯೇ ಮಗಳು ನೋಡಿ, ಅವಳು ಇದೇ ಥರ ಮಾಡ್ತಾಳೆ, ಊಟ ಮಾಡೋದಿಲ್ಲ, ಇದೇ ಥರ ಆಟ ಹಿಡಿತಾಳೆ, ಗಲಾಟೆ ಮಾಡ್ತಾಳೆ ಅಷ್ಟೇ. ಅವಳು ತಿಂದರೆ ಸ್ವಲ್ಪ ಆದರೂ ದಪ್ಪ ಆಗ್ತಿದ್ದಾಳೆ ಏನೋ ಅಂತೇಳಿ ನನ್ನ ಮನಸ್ಸಿಗೆ. ಎಲ್ಲರೂ ಹೇಳ್ತಾರೆ, ನೀನು ಮಗಳಿಗೇನು ಕೊಡೋದಿಲ್ವಾ, ನೀನೇ ತಿಂತೀಯಲ್ವಾ ಅಂತ ಹೇಳಿ. ಬಟ್ ಅವಳು ತಿನ್ನೋದಿದ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಆಯ್ತಾ. ಈಗಿನ ಮಕ್ಳು ಹಾಗೇನೆಲ್ಲ ಹೊಟ್ಟೆಗೆ ತಿನ್ನೋದಿಲ್ಲ, ಅವ್ರಿಗೇನು ಬೇಡ, ಆಟ ಒಂದಿದ್ರೆ ಸಾಕಂತೇಳಿ. ಹಾಗೆ ನಿಮ್ಮ ಜೊತೆ ಇವತ್ತು ನಾನು ಸಖತ್ತಾಗಿರುವಂಥ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೇನೆ ಆಯಿತಾ, ನಿಮಗೆ ಬೋರ್ ಆಗೋದು ಬೇಡ ಅಂತ ಹೇಳಿ. ಇವಾಗ ಜೋಳದ ಸೀಸನ್ ಆದ್ರಿಂದ ಎಲ್ಲರ ಮನೇಲಿ ಕೂಡ ಇವಾಗ ಜೋಳ ಇರುತ್ತೆ, ಸ್ವೀಟ್ ಜೋಳ ಇರುತ್ತೆ, ನಾರ್ಮಲ್ ಆಗಿ ಇರುವಂತಹ ಜೋಳ ಕೂಡ ಇರುತ್ತೆ. ನಾನಿವತ್ತು ಯೂಸ್ ಮಾಡ್ತಿರೋದು ಸ್ವೀಟ್ ಜೋಳ ಆಯಿತಾ. ಇವಾಗ ಸೀಸನ್ ಆದ್ರಿಂದ ಇವ್ ಇವಾಗ ಒಬ್ಬರಲ್ಲಿ ಉಪ್ಪಿನಂಗಡಿಗೆ ಯಾರೆಲ್ಲ ಹೋಗ್ತಾರೋ ಅವರಿಗೆಲ್ರಿಗೂ ಗೊತ್ತಿರ್ಬೋದು, ಎಲ್ಲಿ ನೋಡಿದ್ರು ಕೂಡ ಇವಾಗ ಜೋಳನೇ. ನಮ್ಮ ಊರಲ್ಲಿ ಕೂಡ ಹಾಗೇನೆ ಇವಾಗ ಜೋಳದ್ದೇ ಸೀಸನ್, ನಮ್ದು ಕಕ್ಕಿಂಜ ಊರಲ್ಲಿ ಕೂಡ ಎಲ್ಲಿ ನೋಡಿದ್ರು ಕೂಡ ಇವಾಗ ಜೋಳದ್ದೇ ಸೀಸನ್ ಆದ್ರಿಂದ ಎಲ್ಲರ ಮನೆಯಲ್ಲಿ ಕೂಡ ಇವಾಗ ಜೋಳ ಇರ್ಬೋದು. ಸೊ ನಿಮಗೆ ಹೀಗೆ ಕೆಂಡದಲ್ಲಿ ಕಾಯಿಸಿ ತಿನ್ನೋದು ಸುಸ್ತಾಗಿದ್ರೆ, ಹಾಗೇನೆ ಬೇಯಿಸಿ ನಾರ್ಮಲ್ ಆಗಿ ಯಾವ ಥರ ಬೇಯಿಸ್ಕೊಳ್ದು ಅದು ತಿಂದ್ರು ಕೂಡ ಸುಸ್ತಾಗಿದ್ರೆ ಬೇಡ ಅಂತ ಆಗಿದ್ರೆ ಈ ಥರ ಒಮ್ಮೆ ಮಸಾಲೆ ಹಾಕಿ ಬೇಯಿಸ್ಕೊಳ್ಳಿ. ನಾನು ಹೇಳುವ ರೀತಿ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಥರ ಬೇಯಿಸಿದ್ರೆ ತುಂಬ ಇಷ್ಟ ಆಯಿತಾ. ನಾನು ಈ ಥರ ಬೇಯಿಸಿ ಜಾಸ್ತಿ ತಿನ್ನೋದು, ಮತ್ತೆ ಮತ್ತೆ ಮಾಡಿ ತಿನ್ನುವಂತ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳಿ ಒಂದು ಜೋಳ ತಗೊಂಡಿದ್ದೇನೆ, ಅದರಿಂದ ನಾಲ್ಕು ಪೀಸ್ ನಾ ಮಾಡ್ತೇನೆ ಆಯಿತಾ. ನಾನು ಫುಲ್ ಇಡಿಯಾಗಿ ಇಲ್ಲಿ ಬೇಯಿಸ್ತಾ ಇಲ್ಲ, ನಾಲ್ಕು ಪೀಸಾಗಿ ಇಲ್ಲಿ ನಾಲ್ಕು ಭಾಗ ಮಾಡಿ ಬೇಯಿಸ್ಕೊಳ್ತಾ ಇರೋದು. ನನಗೆ, ನನ್ನ ಮಗಳಿಗೆ ಮತ್ತು ಅತ್ತೆ ಮಾವ ಇದ್ದಾರೆ. ಸೊ ಹಾಗಾಗಿ ಮತ್ತು ಇದು ಜಾಸ್ತಿ ತಿನ್ಲಿಕ್ಕೆ ಕೂಡ ಆಗಲ್ಲ, ಆಸೆಗೆ ಉಂಟಲ್ಲ ಒಂದು ಅರ್ಧ ಅರ್ಧ ಪೀಸ್ ತಿನ್ಲಿಕ್ಕೆ ಆಗುತ್ತೆ ಹೊರತು ಜಾಸ್ತಿ ತಿನ್ಲಿಕ್ಕೆ ಆಗೋದಿಲ್ಲ ಆಯ್ತಾ. ನಾನು ತಿಂತೇನೆ ಒಂದು ಸ್ಪಾಟಲ್ಲಿ, ಒಂದಿಲ್ಲದ್ರೆ ಎರಡು ಸ್ಪಾಟಲ್ಲಿ ತಿಂತೇನೆ. ಎಲ್ಲಿ ಗೊತ್ತಾ, ನಾವು ನನ್ನ ಹಸ್ಬೆಂಡ್ ಎಲ್ಲ ಇದ್ದಾಗ ನಾನು ನನ್ನ ಮನೆಯಿಂದ ಕಕ್ಕಿಂಜೆಗೆ ಹೋಗುವಾಗ ನಾವಿಲ್ಲಿ ನೆಲ್ಲಿಯಾಡಿ ಕೊಕ್ಕಡದಿಂದ ಹೋಗುವುದಾದ್ರೆ ಅಲ್ಲಿ ರೋಡ್ ಸೈಡಲ್ಲಿ ಸಿಗುತ್ತಲ್ಲ, ಕೆಂಡದಲ್ಲಿ ಫ್ರೈ ಮಾಡ್ಕೊಂಡಿರುವಂಥದ್ದು, ಕೆಂಡದಲ್ಲಿ ಬೇಯಿಸ್ಕೊಂಡಿರುವಂತಹ ಜೋಳ ಇದೆಯಲ್ಲ ಅಲ್ಲಿ ಸಿಗುತ್ತೆ ರೋಡ್ ಸೈಡಲ್ಲಿ ಫಿಫ್ಟಿ ರುಪೀಸ್. ಅದಾದ್ರೆ ನಾನು ಸ್ಪಾಟಲ್ಲಿ ಎರಡು ಜೋಳ ಎಲ್ಲ ತಿಂತೇನೆ ಆಯಿತಾ. ಹಸ್ಬೆಂಡೇ ಹೇಳ್ತಿದ್ರು, ನೀನು ಯಾಕೆ ಈ ಥರ ತಿಂತೀಯ, ನೀನು ಆ ಹೊಟ್ಟೆಗೆ ಅನ್ನ ಏನು ತಿನ್ನಲ್ವ, ಇದನ್ನೇ ತಿಂತೀಯಲ್ವ ನೀನು ಅಂತ ಹೇಳ್ತಿದ್ರು. ನನಗೆ ಜೋಳ ಆಲ್ರೆಡಿ ನನಗೆ ತುಂಬ ಇಷ್ಟ, ಹಾಗೆಯೇ ಅದು ನನಗೆ ಕೆಂಡದಲ್ಲಿ ಬೇಯಿಸಿದುಂಟಲ್ಲ ಅದು ಕೂಡ ತುಂಬ ಇಷ್ಟ. ಮತ್ತು ಈ ಥರದ್ದುಂಟಲ್ಲ ನಾನು ಜಾಸ್ತಿಯಾಗಿ ಮನೆಯಲ್ಲಿದ್ದರೆ ಈ ಥರ ಕೆಂಡ ಇರೋದಿಲ್ಲಲ್ಲ, ಸೊ ಹಾಗಾಗಿ ಈ ಥರ ಬಾಯ್ಲ್ ಮಾಡಿ ನಾನು ತಿಂತೇನೆ ಆಯಿತಾ. ಹಾಗೆ ನಾನು ಜೋಳ ನಾಲ್ಕು ಭಾಗವಾಗಿ ಪೀಸ್ ಮಾಡ್ಕೊಂಡು ಹಾಕೊಂಡು ಒಂದು ಕುಕ್ಕರಿಗೆ, ಹಾಗೆಯೇ ಒಂದು ಕಾಯಿ ಮೆಣಸು ಕಟ್ ಮಾಡಿ ಹಾಕೊಂಡೆ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಯಲ್ಲ ಅದನ್ನು ಕೂಡ ಹಾಕೊಂಡೆ ಆಯಿತಾ. ನಂತರ ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಕೂಡ ನಾ ಇಲ್ಲಿ ಹಾಕೊಳ್ತಿದ್ದೇನೆ ಆಯಿತಾ.
ಕಾಲು ಟೇಬಲ್ ಸ್ಪೂನ ಸಾಕು. ನಾನಿಲ್ಲಿ ಟೇಬಲ್ ಸ್ಪೂನ್ ನಿಮಗೆ ತೋರಿಸ್ತಿದ್ದೇನೆ ನೋಡಿ, ನೀವು ಹಾಕೋದಾದ್ರೆ ಎಷ್ಟು ಹಾಕೊಳ್ಬೇಕಂತ ಹೇಳಿ. ನೋಡಿ, ಒಂದು ಸ್ಪೂನ್ ತಗೊಂಡೆ, ಅದರಲ್ಲಿ ಇಷ್ಟು ಹಾಕೊಂಡ್ರೆ ಸಾಕಾಯ್ತಾ, ಜಾಸ್ತಿ ಬೇಡ. ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಕಾಯಿ ಮೆಣಸು ಇನ್ನೊಂದು ಕುಡಿ ಹಾಕೊಳ್ಳಿ. ನಾನಿಲ್ಲಿ ಒಂದೇ ಕಾಯಿ ಕಾಯಿ ಮೆಣಸು ಹಾಕೊಂಡೆ, ನನಗೆ ಅದ್ರ ಖಾರನೇ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಪೆಪ್ಪರ್ ನಾನಿಲ್ಲಿ ಫ್ಲೇವರಿಗೋಸ್ಕರ ಹಾಕ್ತಾ ಇರೋದು. ಹಾಗೇನೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ವಿನೆಗರ್ ಹಾಕ್ತಾ ಇದ್ದೇನೆ ಆಯ್ತಾ. ನಿಮಗೆ ವಿನೆಗರ್ ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ವಿನೆಗರ್ ಬೇಡ. ಹಾಗೇನೆ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪನ್ನು ಕೂಡ ನಾನಿಲ್ಲಿ ಹಾಕೊಳ್ತಿದ್ದೇನೆ ಆಯ್ತಾ. ಇಲ್ಲಿ ನಾವು ಏನೆಲ್ಲ ಹಾಕೊಳ್ಬೇಕು ಹೇಳಿ, ಕಾಯಿಮೆಣಸು, ಉಪ್ಪು, ಕೊತ್ತಂಬರಿ ಸೊಪ್ಪು, ಪೆಪ್ಪರ್, ಹಾಗೇನೆ ಇದು ಬೇಯಲಿಕ್ಕೆ ನೀರು ಬೇಕಲ್ಲ, ಸೊ ಹಾಗೆ ಮುಳುಗುವ ತನಕ ಇಲ್ಲಿ ನೀರು ಕೂಡ ಹಾಕೊಳ್ಬೇಕಾಯ್ತಾ. ತಣ್ಣೀರು ಹಾಕೊಂಡ್ರೆ ಸಾಕು. ಹ್ಮ್ ಇಷ್ಟು ಹಾಕಿಲ್ಲಿ ನಾವೆಲ್ಲದನ್ನು ಬಾಯ್ಲ್ ಮಾಡ್ಕೊಳ್ಬೇಕಾಯ್ತಾ. ಇನ್ನೊಂದ್ ಸರ್ತಿ ಹೇಳ್ತಿದ್ದೇನೆ, ನೀರು, ಜೋಳ, ಕಾಯಿಮೆಣಸು, ಪೆಪ್ಪರ್ ಪೌಡರ್, ಕೊತ್ತಂಬರಿ ಸೊಪ್ಪು, ಉಪ್ಪು, ಹಾಗೆಯೇ ವಿನೇಗರ್ ಇಷ್ಟು ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಒಂದಿಲ್ಲದ್ರೆ ಎರಡು ವಿಸಲ್ ತನಕ ಬೇಯಿಸ್ಕೊಳ್ಳಿ, ಇಲ್ಲಾಂತ ಹೇಳಿದ್ರೆ ಮೂರು ವಿಸಲ್ ತನಕ ಬೇಯಿಸ್ಕೊಳ್ಳಿ, ಏನಾಗಲ್ಲ. ಜೋಳ ಆದ್ರಿಂದ ಬೆಂದೇನು ಜಾಸ್ತಿ ಆಗೋದಿಲ್ಲ, ಕರೆಕ್ಟಾಗಿ ನಮಗೆ ನಾರ್ಮಲಾಗಿ ಬೆಂದು ಸಿಗುತ್ತೆ. ಹಾಗೆ ನೋಡಿ, ಇಲ್ಲಿ ಕುಕ್ಕರಲ್ಲಿ ಜೋಳನ ಇಲ್ಲಿ ಎರಡು ವಿಸಲ್ ತನಕ ಬೇಯಿಸ್ಕೊಂಡೆ. ನೋಡಿ ಇಲ್ಲಿ ಕರೆಕ್ಟಾಗಿದೆ, ಒಳ್ಳೆ ಘಮ ಘಮ ಬರುತ್ತೆ ಆಯ್ತಾ, ಒಳ್ಳೆ ಫ್ಲೇವರ್ ಸಿಗುತ್ತೆ ಆಯ್ತಾ. ಕೆಲವೊಂದು ಸರ್ತಿ ನಾನು ಇದರ ನೀರು ಹಾಗೇನೆ ಕುಡಿತೇನೆ ಆಯ್ತಾ, ಒಂಥರ ಸೂಪ್ ಥರ ನನಗೆ ಆಗೋದು ಇದರ ನೀರು. ತುಂಬ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿ ಥರ, ಹುಳಿ ಹುಳಿ ಖಾರ ಎಲ್ಲನೂ ಮಿಕ್ಸ್ ಆಗಿರುತ್ತಲ್ಲ, ಸೊ ಹಾಗಾಗಿ ನಿಮಗೆ ಇದಕ್ಕೆ ಸ್ವೀಟ್ ಇಲ್ಲದ ಜೋಳ ನೀವು ಬೇಯಿಸೋದಾದ್ರೆ ಸ್ವಲ್ಪ ಸಕ್ಕರೆ ಹಾಕೊಳ್ಳಿ ಆಯ್ತಾ. ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳ್ಳಿ, ಇಲ್ಲಾಂದ್ರೆ ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳ್ಳಿ ಆಯ್ತಾ. ನಾರ್ಮಲ್ ಆಗಿ ಸ್ವೀಟ್ ಇಲ್ಲದ ಜೋಳ ಬರುತ್ತಲ್ಲ, ಸೊ ಹಾಗಾಗಿ ನಾನು ಅವರಿಗೋಸ್ಕರ ನಾನು ಹೇಳ್ತಾ ಇರೋದು. ಹಾಗೆ ನೋಡಿ, ಇಲ್ಲಿ ನಮಗೆ ಜೋಳ ಪರ್ಫೆಕ್ಟ್ ಆಗಿ ಬೆಂದು ಬಂದಿದೆ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಆಯ್ತಾ. ತುಂಬ ಚೆನ್ನಾಗಿರುತ್ತೆ. ನಂಗಂತೂ ಈ ಥರ ಮಾಡಿ ಬಾಯ್ಲ್ ಮಾಡಿ ತಿನ್ನೋದು ತುಂಬ ಇಷ್ಟ. ಬಟ್ ಇವಾಗ ಹಲ್ಲಿಗೆ Clip ಹಾಕಿದ್ರಿಂದ ನನಗೆ ತಿನ್ಲಿಕ್ಕೆ ಅರ್ಧನೂ ತಿನ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಕಚ್ಲಿಕ್ಕೆ ಆಗಲ್ಲಲ್ಲ. ಹಾಗೆ ನಾವು ಒಂದೊಂದೇ ಎಸಲು ಈ ಅಜ್ಜಿಯವರು ತಿಂತಾರಲ್ಲ, ಅದೇ ಥರ ನನಗೆ ತಿನ್ಬೇಕಾಯ್ತು. ನನಗೆ ನನಗೇನೆ ಒಮ್ಮೆ ಮನಸ್ಸಿಗೆ ನೆಗಡ್ಲಿಕ್ಕೆ ಬಂತೈತ ನನ್ನ ಅವಸ್ಥೆ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you, bye bye.